Dear friends, welcome back to Janaki Tutorials. ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡಿರೋ ಥರ ಕರ್ನಾಟಕ ರಾಜ್ಯ ಪರೀಕ್ಷಾ ಪ್ರಾಧಿಕಾರ ಕೆ ಸೆಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ ಡೇಟ್ನ ಅನೌನ್ಸ್ ಮಾಡಿದೆ. ಅದರ ಜೊತೆಗೆ ಇವಾಗ ಒಂದಷ್ಟು ಸ್ಟೂಡೆಂಟ್ಸ್ಗೆ ಒಂದಷ್ಟು ಏನು ಕನ್ಫ್ಯೂಷನ್ಸ್ ಇದ್ದಾವೆ. ಏನು ಅಂತನಂದರೆ, ಒಂದಷ್ಟು ಜನ ಸ್ಟೂಡೆಂಟ್ಸು ಎಮ್ ಕಾಮ್ ಮಾಡ್ತಾನೆ ಅಥವಾ ಪಿ ಜಿ ಮಾಡ್ತಾನೆ, ಎಮ್ ಎಸ್ ಸಿ ಮಾಡ್ತಾನೆ, B M B A or anything P G ಮಾಡ್ತಾನೆ ಅವರು ಕೆ ಸೆಟ್ನ ಪಾಸಾಗಿದ್ದಾರೆ. ಅಂಥ ವಿದ್ಯಾರ್ಥಿಗಳಿಗೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕೋ ಬೇಡವೋ? ಅವ್ರಿಗೆ ಏನು ಅಂದರೆ ಇವಾಗಿನ ಮಾಡ್ತಿದ್ದಾರಲ್ಲ, ಸೊ ಅವರಿಗೆಲ್ಲ ಸ ಏನು ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಇರಲ್ಲ ಅವ್ರ ಹತ್ರ. ಸೊ ಅದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಆನ್ಸರ್ನ ಇಲ್ಲಿ ನೀಡಿದ್ದಾರೆ. ಸೊ ಇಲ್ಲಿ ಸೂಚನೆ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರೀಕ್ಷೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ ಅಂಕಪಟ್ಟಿಗಳೊಂದಿಗೆ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಂದು ಹಾಜರಾಗತಕ್ಕದ್ದು. ಅಂದರೆ ಇವರಿಗಿನ್ನ ಏನು ಮಾರ್ಕ್ಸ್ ಕಾರ್ಡ್ ಬಂದಿರೋದಿಲ್ಲ ಅಲ್ವಾ? ಸೊ ಮಾರ್ಕ್ಸ್ ಕಾರ್ಡ್ ಬಂದಾದಮೇಲೆ ನೆಕ್ಸ್ಟು ಕೆ ಇ ಎದವರು ಅಪ್ಡೇಟ್ಸ್ನ ಕೊಡ್ತಾರೆ, ಈ ದಿನಾಂಕ ಅದಂದು ಬನ್ನಿ ಅಂತಂದು ಹೇಳಿ. ಆ ಟೈಮಿಗೆ ಇವರು ಏನು ಮಾಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕು. ಅಲ್ಲಿವರೆಗೂ ಹೋಗೋ ನೆಸೆಸಿಟಿ ಇರಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ಏನು S C A B C ಈ ಪರಿಶಿಷ್ಟ ಜಾತಿಗಳಿಗೆ ಒಂದು ಇಲ್ಲಿ ನೋಟಿಫಿಕೇಷನ್ನ ನೀಡಿದ್ದಾರೆ, ನೋಡ್ತಾ ಬನ್ನಿ. ಇಲ್ಲಿ ಈ ಎ ಬಿ ಸಿ ಅರ್ಹತೆ ಇರುವಂತಹ ಏನು ಮಾಡಬೇಕು ಅವರು, ತಹಶೀಲ್ದಾರರಿಂದ ಆರ್ ಡಿ ಸಂಖ್ಯೆ ಹೊಂದಿರುವ ಹೊಸ ಪ್ರಮಾಣ ಪತ್ರ ಕಡ್ಡಾಯವಾಗಿ ದಾಖಲಾತಿ ಪರಿಶೀಲನೆಯಲ್ಲಿ ಸಲ್ಲಿಸತಕ್ಕದ್ದು. ಹೌದಾ, ಹೊಸ ಪ್ರಮಾಣ ಪತ್ರನೇ ಬೇಕು, ಹಳೇದಿದ್ರೆ ಇಲ್ಲಿ ನಡೆಯಂಗಿಲ್ಲ. Then ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಅಂದರೆ ಎಲ್ಲ ವಿಷಯದ ಅಭ್ಯರ್ಥಿಗಳು ಎಂಟು ಮತ್ತು ಒಂಬತ್ತನೇ ದಿನಾಂಕದಂದು ಸಹ ಹಾಜರಾಗಿ ದಾಖಲೆ ಸಲ್ಲಿಸಿ ಕೆಸೆಟ್ ಪ್ರಮಾಣ ಪತ್ರವನ್ನು ಪಡೆಯಬಹುದು. ಸೊ ಅಂದರೆ ಈ ಎಸ್ ಸಿ ಎ ಬಿ ಸಿದವರಿಗೆ ಎರಡು ದಿನ ಬೇರೆ ದಿನಾಂಕದಂದು ಬರಕ್ಕೆ ಹೇಳಿದ್ದಾರೆ. ಯಾರಿಗೆ ಅಂತನಂದರೆ ಇವ್ರು ಯಾರು ಹೊಸದಾದಂತಹ ಆರ್ ಡಿ ಸಂಖ್ಯೆಯನ್ನು ಹೊಂದಿರುವ ಹೊಸ ಪ್ರಮಾಣ ಪತ್ರವನ್ನು ಯಾರು ತೆಗೆದುಕೊಂಡಿಲ್ಲ ಅಲ್ಲ, ಸೊ ಅವರು ಏನು ಮಾಡಬೇಕು, ತಹಶೀಲ್ದಾರ್ ಆಫೀಸಿಗೆ ಹೋಗಿ ಹೊಸ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಬೇಕು. ಸೊ ಆ ಪ್ರಮಾಣ ಪತ್ರದೊಳಗಡೆ ಎ ಬಿ ಸಿ ಏನು ಅನ್ನೋದೈತಲ್ಲ, ಅದು ನೀವು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ತಿರ್ಬೇಕಾದ್ರೆ ಯಾವ ಎ ಬಿ ಸಿನ ಎನೋ ಬಿನೋ ಸಿನೋ ಅಂತ ಹಾಕಿರ್ತೀರಲ್ಲ, ಸೊ ಅದು ಅದು ಸೇಮ್ ಇರಬೇಕು. ಇಲ್ಲ ಅಂದರೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಪ್ರಾಬ್ಲಮ್ ಆಗುತ್ತೆ, ಅದು ಲಕ್ಷ್ಯ ಇರಲಿ. ಸೊ ಇವ್ರೇನು ಮಾಡಬೇಕು, ಇವಾಗ ಆರ್ ಡಿ ಸಂಖ್ಯೆ ಇರ ನ ಇನ್ನೊಂದು ಸತಿ ತೊಗೊಂಬರ್ಬೇಕು, ಪ್ರಮಾಣ ಪತ್ರವನ್ನು ಇನ್ನೊಂದು ಸತಿ ತೊಗೊಂಬರ್ಬೇಕು. ಅದಾದ ಮೇಲೆ ಇವರಿಗೆ ಎಕ್ಸ್ಟ್ರಾ ಡೇಟ್ ಕೊಟ್ಟಿದ್ದಾರೆ, ಎಂಟು ಮತ್ತು ಒಂಬತ್ತನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ದಿನ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಂಡು ಪ್ರಮಾಣ ಪತ್ರವನ್ನು ಇಸ್ಕೊಂಬರ್ಬೇಕು. ಒಂದು ಪಾಯಿಂಟ್. ಓಕೆ, ಸೊ ಇದೇ ತೆರನಾಗಿ ಇಲ್ಲಿ ಇನ್ನೊಂದು ಕಡೆ ಹೇಳ್ತಾ ಬರ್ತಾರೆ ನೋಡಿ. ಇಲ್ಲಿ ಏನಂದರೆ ಇಲ್ಲಿ ಹಾಂ ಇಲ್ಲಿ ನೋಡಿರಿ, ಈವರೆಗೆ ತಹಶೀಲ್ದಾರರಿಂದ ಪರಿಶಿಷ್ಟ ಜಾತಿ ಎ ಬಿ ಸಿ ಪ್ರಮಾಣ ಪತ್ರ ಪಡೆಯದಿದ್ದಲ್ಲಿ ತಕ್ಷಣವೇ ಪಡೆಯುವುದು. ಅಂತಹ ಅಭ್ಯರ್ಥಿಗಳಿಗೆ ಡಿಸೆಂಬರ್ ಎರಡನೇ ವಾರದಲ್ಲಿ ಎರಡು ಮೂಲ ದಿನಗಳನ್ನು ದಾಖಲೆ ಪರಿಶೀಲನೆಗೆ ವಿವಾ ಏನು ಅವಕಾಶವನ್ನು ನೀಡಲಾಗಿದೆ ಅಂತಂದು ಹೇಳಿ ಕೊಟ್ಟಿದ್ದಾರೆ. ಸೊ don't worry, ನೀವೇನು ಮಾಡಿರಿ, ಇವಾಗ ತಹಶೀಲ್ದಾರ್ ಆಫೀಸಿಗೆ ಹೋಗ್ರಿ, ಹೋಗಿಬಿಟ್ಟು ಅಪ್ಲೈ ಮಾಡಿರಿ. ಅವ್ರು ಯಾವಾಗ ಸರ್ಟಿಫಿಕೇಟ್ ತಂದು ಕೊಡ್ತಾರಲ್ಲ ಕೊಡಲಿ. I mean ಒಂದು ಫೋರ್ ಡೇಸ್ ಫೈವ್ ಡೇಸ್ ತೊಗೊಂಡ್ರೆ ಸಾಕು ಅನಿಸುತ್ತೆ. ಸೊ ಇನ್ನೂ ಟೈಮ್ ಇದೆ ನಿಮಗೆ. ಎಂಟು ಅಥವಾ ಒಂಬತ್ತನೇ ತಾರೀಕಿಗೆ ಹೋಗಿ, ಇದು ಎಲ್ಲಿ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬೆಂಗಳೂರಿನಲ್ಲೇ ಕೆ ಇ ಎದಲ್ಲೇ ಇರುತ್ತೆ, ಮಾಡಿಸ್ಕೊಂಡು ಬನ್ನಿ. ಓಕೆ, ಆಲ್ the best ಹೇಳ್ತಾ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.